Board ಹಾಗೂ ಯೂನಿವರ್ಸಿಟಿ ಫೈನಲ್ ಎಕ್ಸಾಮ್ ಆನ್ಸರ್ ಮಾಡ್ತಾ ಇರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ನನ್ನದೊಂದು ಸಲಹೆ. ನೀವು ಯಾವ ಊರಿನಲ್ಲಿ ವಾಸಿಸ್ತಾ ಇದ್ದೀರೋ ಆ ಊರಿನ ಸಮಾಚಾರದ ಬಗ್ಗೆ ಸ್ವಲ್ಪ ಮಟ್ಟಿಗೆ ನೀವು ತಿಳ್ಕೊಂಡಿರ್ಬೇಕು, ಅಂದರೆ ಲೋಕಲ್ ನ್ಯೂಸ್. ಯಾಕೆ ಅಂತ ಅಂದರೆ ಅದು ಪ್ರತ್ಯೇಕವಾಗಿ ಈ ಎಕ್ಸಾಮ್ ನಿಮ್ಮ ಹತ್ರ ಬರ್ತಾ ಇರ್ಬೇಕಾದ್ರೆ ಅಥವಾ ಎಕ್ಸಾಮ್ ದಿನಗಳಲ್ಲಿ ಯಾರಾದರೂ VIP person, celebrities ಅಥವಾ ಪೊಲಿಟಿಕಲ್ ಮೆಂಬರ್ ನಿಮ್ಮ ಊರಿಗೆ ವಿಸಿಟ್ ಮಾಡ್ತಾ ಇದ್ದಾರಾ, ಅಥವಾ ಏನಾದರೂ ಬಂದಿದೆಯಾ, ಸ್ಟ್ರೈಕ್ ಇದೆಯಾ, ಕೋಮು ಗಲಭೆಗಳಿದೆಯಾ, ಅಥವಾ ಯಾವುದಾದ್ರೂ ದೊಡ್ಡ ಹಬ್ಬ ಅಥವಾ ಆಚರಣೆಗಳು ಏನಾದರೂ ಪ್ರೋಗ್ರಾಮ್ಸ್ ನಿಮ್ಮ ಊರಿನಲ್ಲಿ ಇದೆಯಾ, ಏನಾದರೂ ಮೆರವಣಿಗೆ ಇದೆಯಾ ಅಂತ ಹೇಳ್ಕೊಂಡು ಈ ಎಲ್ಲ ಕಾರ್ಯಕ್ರಮಗಳು ಪ್ರತ್ಯೇಕವಾಗಿ ನಿಮ್ಮ ಎಕ್ಸಾಮ್ ಟೈಮ್ನಲ್ಲಿ ಇದ್ದಾಗ ನೀವು ಏನು ಮಾಡಬೇಕು, ಆದಷ್ಟು ಮಟ್ಟಿಗೆ ನಿಮ್ಮ ಮನೆಯಿಂದ ಎಕ್ಸಾಮ್ ಹಾಲ್ನ ರೀಚ್ ಆಗೋದಕ್ಕೆ ಟ್ರೈ ಮಾಡಬೇಕು. ನೀವು ಎಷ್ಟು ಬೇಗ ಎಕ್ಸಾಮ್ ಹಾಲ್ಗೆ ಹೋಗಿ ತಲುಪ್ತಿರೋ ಅಷ್ಟು ನೀವು ಸೇಫ್ ಅಂತೇಳಿ. ನೀವು ಎಷ್ಟು ಬೇಗ ಅಲ್ಲಿ ತಲುಪಿದ್ರು ನೋ ಪ್ರಾಬ್ಲಮ್, ನೀವು ಅಲ್ಲಿ ಹೋಗಿ ಕೂತ್ಕೊಂಡು ಸ್ಟಡಿ ಮಾಡ್ಬೋದು, ಬೇರೆ ವಿದ್ಯಾರ್ಥಿಗಳ ಜೊತೆ ಡಿಸ್ಕಸ್ ಮಾಡಿ ಕೊನೆ ಮೂಮೆಂಟಲ್ಲಿ ಆ ನಾಲೆಜ್ನ ಗೇನ್ ಮಾಡ್ಬೋದು. ಸೊ ನಿಮಗೆ ಲಾಸ್ ಏನೂ ಇಲ್ಲ. ಆದರೆ ಇಂತಹ ಸಂದರ್ಭಗಳಲ್ಲಿ ನೀವು ಮನೆಯಿಂದಾನೇ ಲೇಟಾಗಿ ಎಕ್ಸಾಮ್ ಹಾಲ್ ಹೊರಟ್ರಿ ಅಂದರೆ, ಎಕ್ಸಾಮ್ ಹಾಲ್ಗೆ ಬೇಗ ಹೋಗ್ಬಿಟ್ಟು ಅಲ್ಲಿ ಏನು ಮಾಡೋದಿದೆ ಅಂತ ತಿಳ್ಕೊಂಡು ಏನಾಗುತ್ತೆ, ಮೈಟ್ ಬಿ ನೀವು ನಡುವೆ ಈ ಸ್ಟ್ರೈಕ್ ಇರ್ಬೋದು, ಕೋಮು ಗಲಭೆಗಳು ಅಥವಾ ಏನೋ ಮೆರವಣಿಗೆ ಹೋಗ್ತಾ ಇದೆ, ಯಾವುದೋ ಒಂದು ಕಾರಣಕ್ಕೆಲ್ಲ ವೆಹಿಕಲ್ಸ್ಗಳನ್ನೆಲ್ಲ ನಿಲ್ಲಿಸಿರ್ತಾರೆ, ಹೋಗೋದಿಕ್ ಮುಂದೆ ಹೋಗೋದಿಕ್ ಬಿಡೋದಿಲ್ಲ. ಅಂತ ಸಂದರ್ಭದಲ್ಲಿ ಏನಾಗ್ತೀರಾ, ನೀವು ಇದ್ರ ನಡುವೆ ಸಿಕ್ಕಾಕೊಳ್ತೀರಾ. ಎಕ್ಸಾಮ್ ಹಾಲ್ನ ರೈಟ್ ಟೈಮಿಗೆ ರೀಚ್ ಆಗೋದಕ್ಕೆ ಆಗ್ದಲೇ ಇರ್ಬೋದು. ತುಂಬ ಲೇಟಾಗಿ ರೀಚ್ ಆದಾಗ ಏನಾಗುತ್ತೆ, ಎಕ್ಸಾಮ್ ಹಾಲ್ ಒಳಗಡೆ ಎಂಟ್ರಿ ಆಗೋದಕ್ಕೆ ನಿಮಗೆ ಅವಕಾಶ ಕೊಡೋದಿಲ್ಲ, ಅಥವಾ ನೀವು ಎಕ್ಸಾಮ್ ಹಾಲ್ ತಲುಪ್ಲಿಕ್ಕೆ ಆಗ್ದಲೇ ಇರ್ಬೋದು. ಆಗ ಏನಾಗುತ್ತೆ, ನಿಮ್ಮ 1 year valuable 1 year ನಿಮಗೆ ಲಾಸ್ ಆಗುತ್ತೆ. ಅಥವಾ ನೀವು ತಲುಪ್ಲೂಬೋದು, ಸ್ವಲ್ಪ ಲೇಟಾಗಿ ಎಕ್ಸಾಮ್ ಹಾಲ್ ಒಳಗಡೆ ಬಿಡ್ಲೂಬೋದು. ಅದು ಏನಾಗುತ್ತೆ, ನೀವು ಆಲ್ರೆಡಿ ಪ್ಯಾನಿಕ್ ಆಗಿರ್ತೀರಾ, ಕನ್ಫ್ಯೂಸ್ಡ್ ಆಗಿರ್ತೀರಾ. ಸೊ ನಿಮ್ಗೆ ಅಲ್ಲಿ ಎಕ್ಸಾಮ್ ಹಾಲ್ ಒಳಗಡೆ ಹೋಗಿ ಎಕ್ಸಾಮ್ ಬರೀಲಿಕ್ಕೂ ಸರಿ ಆಗೋದಿಲ್ಲ. ಇದರಿಂದ ನೀವು ಕಮ್ಮಿ ಸ್ಕೋರ್ ತಗೊಳ್ಬೋದು, ಇಲ್ಲ ಫೇಲ್ ಆಗ್ಲೂಬೋದು. 2 ವರ್ಷಗಳ ಹಿಂದೆ ಇದೇ ಥರ ಒಂದು ವಿಚಾರ ಬ್ಯಾಂಗ್ಳೂರ್ನಲ್ಲಿ ನಡೆದಿತ್ತು. ನಾನು ನ್ಯೂಸ್ನಲ್ಲಿ ಓದಿದ್ದೆ, ಯಾರೋ VIP persons ಎಂಥದೋ ಬರೋದ್ರಲ್ಲಿದ್ದರು. ಆಗ ವೆಹಿಕಲ್ ಮೂವ್ಮೆಂಟ್ ಎಲ್ಲ ಒಂದು ಸ್ವಲ್ಪ ಸಮಯಕ್ಕೆ ಸ್ಟಾಪ್ ಮಾಡಿದ್ದಿದ್ರು. ಆ ಸಮಯದಲ್ಲಿ ಯೂನಿವರ್ಸಿಟಿ ಸ್ಟೂಡೆಂಟ್ಸ್ ಅವ್ರಿಗೆ ಎಕ್ಸಾಮ್ ನಡೀತಾ ಇತ್ತು. ಸೊ ಅವ್ರಿಗೆ ಕರೆಕ್ಟ್ ಟೈಮ್ಗೆ ಎಕ್ಸಾಮ್ ಹಾಲ್ನ ರೀಚ್ ಆಗೋದಿಕ್ಕೆ ಆಗಲಿಲ್ಲ. ಪ್ಲಸ್ ಎಷ್ಟೋ ಸ್ಟೂಡೆಂಟ್ಸ್ಗಳಿಗೆ ಎಕ್ಸಾಮ್ ಹೋಗ್ಲಿಕ್ಕೇನೆ ಆಗಲಿಲ್ಲ. ಸೊ ಇದರಿಂದ ಹಾಗೂ ಆ ದಿನಗಳಲ್ಲಿ ಮದುವೆ ಇದ್ದವ್ರದ್ದು ಗಂಡು ಒಂದು ಕಡೆ ಇತ್ತು, ಹೆಣ್ಣು ಒಂದು ಕಡೆ ಇತ್ತು. ಈವನ್ ಆ ಮದುವೆ ಮಂಟಪ ಕೂಡ ಅವರಿಗೆ ರೈಟ್ ಟೈಮಿಗೆ ರೀಚ್ ಆಗೋದಿಕ್ಕೆ ಆಗಲಿಲ್ಲ. ಈ ಥರ ಆಗಿರೋ ಎಷ್ಟೋ ಘಟನೆಗಳಿವೆ. ಆದ್ರಿಂದ ಇದು ನಿಮ್ಮ ಜೊತೆ ಆಗಬಾರ್ದು ಅಂತ ಹೇಳಿದ್ರೆ ಸ್ಟೂಡೆಂಟ್ಸ್ ಆದಷ್ಟು ಬೇಗ ಯಾವಾಗಲೂ ಏನು ಇರಲಿ ಇಲ್ದಲೇ ಇರಲಿ, half an hour to 1 hour before ಯಾವಾಗಲೂ ಎಕ್ಸಾಮ್ ಸೆಂಟರ್ನ ರೀಚ್ ಆಗೋದಕ್ಕೆ ಟ್ರೈ ಮಾಡಿ. Hope this is helpful.